Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಲೈಟ್ ವೇಟ್ ಅಲ್ಲಿ ಡೈಲಿ ಯೂಸ್ಗೆ ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್, ಜೆ ಟೈಪ್ ಇಯರಿಂಗ್ಸ್ ಅಂತಾರೆ ಇದಕ್ಕೆ. ಓಲೆ ಕೆಳಗೆ ಗೆಜ್ಜೆ ಟೈಪ್ ಹ್ಯಾಂಗಿಂಗ್ಸ್ ಕೂಡ ಬರುತ್ತೆ. ನಿಮ್ಗೇನಾದ್ರೂ ಹ್ಯಾಂಗಿಂಗ್ಸ್ ಬೇಡ ಅಂದ್ರೆ ಬರೀ ಓಲೆ ಕೂಡ ಮಾಡಿಸ್ಕೋಬಹುದು. ಇದರ ವೇಟ್ ಬಂದು 2 ಗ್ರಾಮ್ 500 ಮಿಲಿ. ಅಂಡ್ ಈ ಒಂದು ಡಿಸೈನ್ ಬಂದು ಲಲಿತ್ ಜ್ಯುವೆಲರ್ಸ್ ಜಕ್ಕನಹಳ್ಳಿ ಶಾಪ್ ಇಂದ. ಸೊ ನಿಮ್ಗೇನಾದ್ರೂ ಈ ತರ ಡಿಸೈನ್ಸ್ ಬೇಕಿದ್ರೆ ಮಾಡಿಸ್ಕೋಬಹುದು. ನೆಕ್ಸ್ಟ್ ಡಿಸೈನು ಪರ್ಲ್ ಇಯರಿಂಗ್ಸ್. ಓಲೆ ಸುತ್ತ ಪರ್ಲ್ಸ್ ಬರುತ್ತೆ ಅಂಡ್ ಮಧ್ಯೆ ಒಂದು ಸಣ್ಣ ರೂಬಿ ಸ್ಟೋನ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಡಿಸೈನು. ಇದರ ವೇಟ್ ಬಂದು ಕೇವಲ 4 ಗ್ರಾಮ್. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಲಕ್ಷ್ಮಿ ಕಾಸಿ ಇಯರಿಂಗ್ಸ್. ಓಲೆ ಫಿನಿಶಿಂಗ್ ಎಲ್ಲ ನೋಡಿ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಇದರಲ್ಲಿ ಕೂಡ ಓಲೆ ಮಧ್ಯ ಪಿಂಕ್ ರೂಬಿ ಸ್ಟೋನ್ ಬರುತ್ತೆ. ಸೊ ನಿಮ್ಮ ಹತ್ರ ಏನಾದರೂ ಲಕ್ಷ್ಮಿ ಕಾಸಿ ನೆಕ್ಲೆಸ್ ಇದ್ರೆ ಈ ಒಂದು ಓಲೆ ಡಿಸೈನ್ ಪರ್ಫೆಕ್ಟ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಇದರ ವೇಟ್ ನೋಡೋದಾದ್ರೆ ಅರೌಂಡ್ 4 ಟು 6 ಗ್ರಾಮ್ಸ್ ಇರ್ಬೋದು. ಬ್ಯೂಟಿಫುಲ್ ಆಗಿರುವಂತಹ ಪಿಕಾಕ್ ಡಿಸೈನ್ ಇಯರಿಂಗ್ಸ್. ಓಲೆ ಸುತ್ತ ಪರ್ಲ್ಸ್ ಹಾಗೇನೆ ಮಧ್ಯ ವೈಟ್ ಸ್ಟೋನ್ ಬರುತ್ತೆ. ಸಿಂಪಲ್ ಅಂಡ್ ಕ್ಯೂಟ್ ಡಿಸೈನ್ ಅಂತಾನೆ ಹೇಳ್ಬೋದು. ಇದರ ವೇಟ್ ಬಂದು 3 ಗ್ರಾಮ್ಸ್. ನೆಕ್ಸ್ಟ್ ನಾವಿಲ್ಲಿ ನೋಡ್ತಾ ಇರೋದು ಫ್ಯಾನ್ಸಿ ಬಾಂಬೆ ಹ್ಯಾಂಗಿಂಗ್ಸ್ ಡಿಸೈನು. ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ ಡಿಸೈನ್ ಅಂತೂ. ಇದಕ್ಕೆ ಪಿಂಕ್ ಅಂಡ್ ಗ್ರೀನ್ ಬೀಡ್ಸ್ ಬರುತ್ತೆ. ಇದರ ವೇಟ್ ಬಂದು ಅರೌಂಡ್ 5 ಟು 6 ಗ್ರಾಮ್ಸ್. ಈ ತರ ಡಿಸೈನ್ಸ್ ನ ಬಾಂಬೆ ನೆಕ್ಲೆಸ್ ಅಥವಾ ಲಾಂಗ್ ಚೈನ್ಗೆಲ್ಲ ಮ್ಯಾಚ್ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೇನೆ ಇಲ್ಲಿ ನೋಡ್ತಾ ಇರೋದು ಸ್ಟಡ್ಸ್ ಡಿಸೈನು. ಓಲೆ ಸುತ್ತ ಪ್ಲೇನ್ ಗೋಲ್ಡ್ ಬಾಲ್ಸ್ ಅಲ್ಲಿ ಡಿಸೈನ್ ಮಾಡಿದ್ರೆ ಮಧ್ಯ ಪಿಂಕ್ ಅಂಡ್ ಗ್ರೀನ್ ಸ್ಟೋನ್ ಬರುತ್ತೆ. ಇದರ ವೇಟ್ ಬಂದು 5 ಗ್ರಾಮ್ಸ್. ಟ್ರೆಡಿಷನಲ್ ಆಗಿರುವಂತಹ ಬೆಳ್ಳಿ ಮೋಡ ಜುಮ್ಕಾ ಡಿಸೈನು. ಆಲ್ಮೋಸ್ಟ್ ಎಲ್ಲರ ಹತ್ರನೂ ಇರುತ್ತೆ ಈ ತರ ಡಿಸೈನು. ಮುಹೂರ್ತಕ್ಕೆಲ್ಲ ಮದ್ವೆ ಹೆಣ್ಗೆ ಜಾಸ್ತಿ ಇದೇ ಡಿಸೈನ್ ವೇರ್ ಮಾಡೋದು. ಇದರ ಜೊತೆ ಮಾಟಿ ಹಾಕೊಂಡ್ರಂತೂ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಒಂದು ಜುಮ್ಕಾ ಡಿಸೈನು. ಇದೆಲ್ಲ ಎವರ್ ಗ್ರೀನ್ ಡಿಸೈನ್ಸ್ ಅಂತಾನೆ ಹೇಳ್ಬೋದು. ಇದರ ವೇಟ್ ಬಂದು 9 ಗ್ರಾಮ್ಸ್. ಅಂಡ್ ನೆಕ್ಸ್ಟ್ ನಾವಿಲ್ಲಿ ನೋಡ್ತಾ ಇರೋದು ಜೋಮಲ ಗುಂಡು ಪ್ಯಾಟರ್ನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸು. ಓಲೆ ಮಧ್ಯ ಫ್ಲೋರಲ್ ಪ್ಯಾಟರ್ನ್ ಡಿಸೈನ್ ಬರುತ್ತೆ with red and green stones ನ ನೀವು ನೋಡಬಹುದು. ಸೊ ನಿಮ್ಮ ಹತ್ರ ಏನಾದರೂ ಜೋಮಲ ಗುಂಡಲ್ಲಿ ಮಾಡಿರುವಂತಹ ಲಾಂಗ್ ಚೈನ್ ಅಥವಾ ನೆಕ್ಲೆಸ್ ಇದ್ರೆ ಈ ತರ ಓಲೆಗಳನ್ನ ನೀವು ಮ್ಯಾಚ್ ಮಾಡ್ಕೋಬಹುದು. ಇದು ಆಂಟಿಕ್ ಫಿನಿಶ್ ಅಲ್ಲಿ ಬರುತ್ತೆ ನಿಮಗೆ. ಇದರ ವೇಟ್ ಬಂದು 6 ಗ್ರಾಮ್ಸ್. ಅಂಡ್ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು plain gold studs design. Small small gold balls ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಮಧ್ಯ ಗ್ರೀನ್ ಸ್ಟೋನ್ ಬರುತ್ತೆ. ಇದರ ವೇಟ್ ಬಂದು 4 ಗ್ರಾಮ್ಸ್. ನೆಕ್ಸ್ಟ್ ಡಿಸೈನು ಬಿಳಿ ಹರಳಲ್ಲಿ ಮಾಡಿರುವಂತಹ ಓಲೆ ಡಿಸೈನು. ನಕ್ಷತ್ರ ಡಿಸೈನ್ ಬರುತ್ತೆ ಇದರಲ್ಲಿ. ನೀವು ಬೇಕಿದ್ರೆ ಇದನ್ನ ಡೈಮಂಡ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು. ಇದರ ವೇಟ್ ಬಂದು 5 ಗ್ರಾಮ್ಸ್. ನೆಕ್ಸ್ಟ್ ಬಂದು ಜುಮ್ಕಾ ಡಿಸೈನು. ಲಕ್ಷ್ಮಿ ಹಾಗೇನೆ ಪಿಕಾಕ್ ಡಿಸೈನ್ ಬರುತ್ತೆ ಇದರಲ್ಲಿ. ಇದರ ವೇಟ್ ಬಂದು ಅರೌಂಡ್ 8 ಗ್ರಾಮ್ಸ್ ಇರ್ಬೋದು. ಇಲ್ಲಿ ನೋಡ್ತಾ ಇರೋದು ಕುಂದನ್ ವರ್ಕ್ ಅಲ್ಲಿ ಮಾಡಿರುವಂತಹ ಚಾಂದ್ಬಾಲಿ ಇಯರಿಂಗ್ಸ್. ಅಂಡ್ ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಇಯರಿಂಗ್ಸ್ ಡಿಸೈನ್ಸ್ ಎಲ್ಲವೂ ಕೂಡ ಮುದ್ದೇಗೌಡರು ವಿನಾಯಕ ಜ್ಯುವೆಲರ್ಸ್ ಇಂದ ತೋರಿಸಿರೋದು. ಇದು ಮಂಡಿಪೇಟೆ ದಾವಣಗೆರೆಯಲ್ಲಿದೆ. ಅಂಡ್ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡ್ಬೋದು. ಹೋಪ್ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.